ಏಳು ಬಟ್ಟೆಗೆ ಆರ್ ಸಾವಿರ ರೂಪಾಯಿ ಕೊಟ್ಟು shopping ಮಾಡಿದೀವಿ.
ಬೀರು ಜಾಗ ಇಲ್ಲ, ಆದರೂ ಬಟ್ಟೆ ತಗೋತೀಯ.
ನೂರು ರೂಪಾಯಿ ಅಂತೆ, ಆರ್ನೂರು ರೂಪಾಯಿ ಕುರ್ತಾ ಟಾಪಿಗೆ. ಪ್ಯಾಂಟ್ ನೋಡ್ಬೇಡ, ಶರ್ಟ್ ಮಾತ್ರ ನೋಡ್ಬೇಕು ನೀನು.
ಹಬ್ಬಕ್ಕೆ ಏನು ಎಷ್ಟು ಬಟ್ಟೆ ತಗೊಂಡ್ರು ಸಾಲಲ್ಲ.
ಹಾಯ್, ನಮಸ್ಕಾರ. ಮತ್ತೊಮ್ಮೆ ನಮ್ಮ ಲೈಫ್ ಸ್ಟೈಲ್ ಮತ್ತೆ ಡೈಲಿ ವ್ಲಾಗ್ಸ್ಗೆ ಸುಸ್ವಾಗತ. ಗಣೇಶ ಗೌರಿ ಹಬ್ಬ ಬರ್ತಾ ಇದೆ, ಬಟ್ಟೆ ಕೊಡ್ಸಿಲ್ಲ ಅಂದ್ರೆ ಹೋಗ್ಬಿಡುತ್ತಾ, ಅದಕ್ಕೆ ನಾವು ಆಲ್ರೆಡಿ ಬಟ್ಟೆನ shopping ಮಾಡ್ಕೊಂಡು ಬಂದ್ಬಿಟ್ಟಿದೀವಿ. ಈಗ ನಿಮ್ಮ ಮುಂದೆ ಒಂದು ಫ್ಯಾಷನ್ ಶೋ ಇದೆ ನಮ್ಮದು. ಹೊಸ ಹೊಸ ಬಟ್ಟೆಗಳನ್ನ ಫ್ಯಾಷನ್ ಶೋ ಮಾಡಿ ತೋರಿಸ್ತೀನಿ, ಎಷ್ಟೆಷ್ಟಾಯಿತು ಏನು ಕತೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ shopping ಅಂದರೆ ನಾನು ಎವ್ರಿ ಟೈಮ್ ಮಾಡೋ ಥರ ಅಲ್ಲಿಗೆ ಹೋಗಿ ತೋರಿಸಿ ಅದೆಲ್ಲ ಮಾಡಬೇಕಲ್ಲ, ಸೊ ಅಷ್ಟೊಂದೆಲ್ಲ ಯಾಕೆ ಬೇಡ ಅಂತ ಅಂದ್ಬಿಟ್ಟು ಸಿಂಪಲಾಗಿ ಇಟ್ಬಿಟ್ಟು ಈ ಸತಿ ಬಟ್ಟೆ ತಗೊಬಂದ್ಬಿಟ್ಟು ನಿಮಗೆ ಫ್ಯಾಷನ್ ಶೋ ಮಾಡಿ ಬಟ್ಟೆಗಳನ್ನ ತೋರಿಸ್ತೀನಿ. ನಿಮಗೆ ಯಾವುದು ಫೇವ್ರೇಟ್ ಅನ್ನಿಸ್ತು ಅದನ್ನು ಕಮೆಂಟಲ್ಲಿ ತಿಳಿಸಿ. ಬನ್ನಿ ಫ್ಯಾಷನ್ ಶೋ ಶುರು ಮಾಡೋಣ.
ಹಾಂ, ಫ್ಯಾಷನ್ ಶೋ ನಡೀತಾ ಇದೆ, ಬರಬೇಕು.
ಡ್ರೆಸ್ ನಂಬರ್ ಒಂದು.
ಏನು ಹಿಂಗಿದೆ, ಮೊಣಕಾಲ ಮೇಲೆ ಐತೆ.
ಅಪ್ಪ, ನಾನು ಪ್ಯಾಂಟ್ ಹಾಕಿಲ್ಲ ಕಣಪ್ಪ, ಲೆಗಿನ್ಸ್ ಹಾಕೋಬೇಕು ಇದಕ್ಕೆ.
ಹ್ಞೂ,
ನೋಡಿ ಹೆಂಗಿದೆ,
ಒಂದು ಮೊಣ ಕೂದಲು ಅಂಟ್ಕೊಂತದೆ.
ಹ್ಮ್ ಸೂಪರ್ ಇದೆ. ಇದು ಪ್ರೈಸ್ ಇದು ಪ್ರೈಸ್ ಬಂದು ಎರಡ್ ಸಾವಿರದ ಮುನ್ನೂರು ರೂಪಾಯಿ ಈ ಡ್ರೆಸ್ಗೆ ಅಷ್ಟೇ.
ಸಖತ್ತಾಗಿದೆ. ಅಷ್ಟೇ. ಹ್ಞೂ, tata. Fashion lady part two come. ಹಸಿರೇ ಉಸಿರು, ಸೂಪರ್ ಆಗಿದೆ.
ನಮ್ಮಪ್ಪನ ಎಕ್ಸ್ಪ್ರೆಷನ್ ತೋರಿಸು ನೀನು.
ಏನಪ್ಪ ಹೇಳು ಅಪ್ಪ ರಾಜ್ಕುಮಾರ, ಹೇಳಪ್ಪ.
ನಮ್ಮ ಅಪ್ಪಗೆ ಬದನೆಕಾಯಿ ಫ್ಯಾಷನ್ ಅಂತೆ. ಇದು ಹಿಂಗೆ ತುಂಡ ಪ್ಯಾಂಟ್ ಇರೋದಕ್ಕೆ ನಮ್ಮ ಅಪ್ಪಂಗೆ ಇಷ್ಟ ಇಲ್ಲ. ಆದ್ರೆ ಇದು ತುಂಡ ಪ್ಯಾಂಟೇ ಇವಾಗ ಫ್ಯಾಷನ್ ಅಂತ ಅವ್ರಿಗೆ ಗೊತ್ತಿಲ್ಲ. ಇದು ಎರಡನೇ ಡ್ರೆಸ್, ಇದರ ಬೆಲೆ ಸಾವಿರ ರೂಪಾಯಿ. ಓಕೆ, ಇದು ತುಂಡ ಅಂತೆ ಈ ಪ್ಯಾಂಟ್ ಕಾಲು ನಮ್ಮಪ್ಪ ಬೈತವ್ರೆ. ಇದು ಫ್ಯಾಷನ್, ಇದು ಹಿಂಗೆ ಬರೋದು ಇವಾಗ. ಹೆಂಗಿದೆ? ಡ್ರೆಸ್ ನಂಬರ್ ಮೂರು. ಇದು ಟಾಪು, ಪ್ಯಾಂಟ್ ನೋಡ್ಬೇಡ. ಅಲ್ಲಿ ನೋಡಮ್ಮ, ಅಲ್ಲಿ ತೋರ್ಸಮ್ಮ, ಅಲ್ಲಿ ತೋರ್ಸಮ್ಮ ಅಲ್ಲಿ.
ಇನ್ನೂರು ರೂಪಾಯಿ ಅದು.
ಹಾ, ಇನ್ನೂರು ರೂಪಾಯಿ ಅಂತೆ, ಆರ್ನೂರು ರೂಪಾಯಿ ಕುರ್ತಾ ಟಾಪಿಗೆ, ಸಿಕ್ಸ್ ಹಂಡ್ರೆಡ್ ರುಪೀಸ್.
ಹ್ಞೂ,
ಹೆಂಗಿದೆ?
ಯಾ
ಇದು ನೋಡಿ, ಬರೀ ಕುರ್ತಾ ಟಾಪ್, ಇದು ಆರ್ನೂರು ರೂಪಾಯಿ. ನಮ್ಮ ಅಪ್ಪನ ತೋರ್ಸಮ್ಮ, ನಮ್ಮ ಅಪ್ಪನ ತೋರ್ಸ್, ಬೈ ಬೈ ಬೈ, ಕಮ್ ಫಾಲೋ ಮೀ. ನೋಡಪ್ಪ, ಅಯ್ಯೋ ಬರೀ ಬೈಯದೆ.
ಏನಂದ್ರಿ?
ಈ ಚೋಚೋಗೆ ಆ ಕಡಲೆ ಬೀಜ, ಕರಿಬೇವಿನ ಸೊಪ್ಪು, ಕಡಲೆ ಪಪ್ಪು ಎಲ್ಲ ಹಾಕ್ದಂಗೆ ತಂದಿದ್ದೀರ.
ಹ್ಞೂ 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 ಅದನ್ನೇ ಮಿಕ್ಸ್ಚರ್ ಅನ್ನೋದು.
ಹಾಂ, ಏ
ಇದು ಜೀನ್ಸ್ ಮೇಲೆ ಹಾಕೊಳ್ಳೋ ಟಾಪ್, ಜೀನ್ಸ್ ಹಾಕೊಂಡ್ರೆ ನೀಟಾಗಿ ಕಾಣುತ್ತೆ. ಹೆಂಗಿದೆ? ಪ್ಯಾಂಟ್ ನೋಡ್ಬೇಡ, ಶರ್ಟ್ ಮಾತ್ರ ನೋಡ್ಬೇಕು ನೀನು.
ಅಮ್ಮ,
<laughs> ಹೇಳು ಹೆಂಗಿದೆ?
ನೋ ಕಮೆಂಟ್ಸ್,
ಇದರ ಬೆಲೆ ಒಂಬೈನೂರು ರೂಪಾಯಿ.
ಹ್ಞೂ, ಬರೀ ಶರ್ಟ್ಗೆ.
ನೋ ಕಮೆಂಟ್ಸ್.
ಹ್ಞೂ
ಹಾಂ,
ನೋಡಿ ಇದಂಗಿದೆ, ತೌಸಂಡ್ ರುಪೀಸ್ ಇದು set, pant and top, dupatta ಇಲ್ಲ. ಬನ್ನಿ ನಮ್ಮ ಅಪ್ಪನ ಕೇಳೋಣ.
ಅವ್ರ ಹತ್ರ ಬೈಸ್ಕೊಳಕ್ಕೆ ಹೋಯ್ತೀಯ?
ನೋಡಪ್ಪ ಲಾಸ್ಟು, ಅಪ್ಪ ಅಪ್ಪ ಲಾಸ್ಟ್ ಪ್ಯಾಂಟ್ ಟಾಪ್.
ಏನೋ ಇರೋದ್ರಲ್ಲಿ ಇದೊಂದು ಚೆನ್ನಾಗದ.
ಆ
ಇದೊಂದೇನೋ ಇಷ್ಟ ಆಗಿದ್ದು ನಿಮಗೆ?
ಏ ನಾನು ನಾನು ಹೇಳಿದ್ನಲ್ಲ, ನೀವು ಚೋಚೋ ಮಾಡ್ಕೊಂಬಂದಿದ್ದೀರಾ ಅಂತ ಹೇಳ್ದೆ ತಾನೇ ನಾನು ನಿಮಗೆ. ಚೋಚೋ ಅದೇ ಕಣೆ, ಇದೊಂದೇ ಚೆನ್ನಾಗಿರೋದು ಒಂದಿದ್ದು, ಸ್ವಲ್ಪ ಕಾಲು ಕೆಳಗಡೆ ಐತೆ.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸಮಸ್ಯೆ ಇಲ್ಲಿದೆ.
ಇವ್ರಿಗೆ ಪ್ಯಾಂಟ್ ಸಮಸ್ಯೆ. ಸೊ ಇವಾಗ ನಾವು ಇಷ್ಟು ಬಟ್ಟೆ ತೋರಿಸಿದ್ವಲ್ವಾ, ಎಷ್ಟು ಬಟ್ಟೆ ತೋರಿಸ್ತೆ?
ಹ್ಞೂ ಹಾಂ,
ಈ ತರದ್ ಒಂದು, ಇದು ಒಂದು ಸೆಟ್ಟು, ಪಿಂಕ್ ಒಂದು, ರೆಡ್ ಒಂದು, ಗ್ರ್ಯಾಂಡ್ ಆಗಿರೋದೊಂದು, ಆರು ನನ್ನ ಪ್ರಕಾರ ಆರು ಸೆಟ್ಟು. ಫಸ್ಟ್ ಸೆಟ್ಟಾಗಿ ಇಟ್ಕೊಳ್ಳಿ ಮೇಡಮ್. ಆರು ಸೆಟ್ಟಲ್ಲಿ ನಮ್ಮಪ್ಪನಿಗೆ ಇಷ್ಟ ಆಗಿದ್ದು ಇದು ಒಂದೇ ಬಟ್ಟೆ ಅಂತೆ.
ಅದು ನೂರು ರೂಪಾಯಿ, ಸಾವಿರ ರೂಪಾಯಿದು, ಸಾರಿ
ಇದು ಸಾವಿರ ರೂಪಾಯಿ ಬಟ್ಟೆ, ನೂರು ರೂಪಾಯಿ ಬಟ್ಟೆ ಅಲ್ಲ. ನಮ್ಮಮ್ಮನ ಮಾತು ಕೇಳಬೇಡಿ, ನನ್ನ ಮಾತು ಕೇಳಿ.
ಸಾವಿರ ರೂಪಾಯಿ.
ನೋಡಿ ಇದೊಂದೇ ಬಟ್ಟೆ ಇಷ್ಟ ಆಗಿರೋದು. ಹ್ಮ್
ಎರಡನೇ ಸಾವಿರ ರೂಪಾಯಿದು ಇಷ್ಟ ಆಗಲಿಲ್ಲ ಅಪ್ಪನಿಗೆ.
ಆರ್ನೂರು ರೂಪಾಯಿ, ಆರ್ನೂರು ರೂಪಾಯಿದು ಎರಡು ಕುರ್ತಾ, ಸಾವಿರ ಸಾವಿರ ರೂಪಾಯಿದು ಎರಡು ಈ ಥರ ಸೆಟ್ಟು, ಒಂದು ಎರಡೂವರೆ ಸಾವಿರ ರೂಪಾಯಿ. ಅದು ಗ್ರ್ಯಾಂಡ್ ಆಗಿದೆ ಬಿಡಿ.
ಒಂಬೈನೂರು ರೂಪಾಯಿದು ಒಂದು ಶರ್ಟು.
ಆ ಒಂಬೈನೂರು ರೂಪಾಯಿ ಅದು ನನಗೆ ಶರ್ಟ್ ಪ್ಯಾಂಟ್ ಮೇಲೆ ಹಾಕೊಳ್ಳೋಕ್ಕೆ, ಜೀನ್ಸ್ ಮೇಲೆ ಹಾಕೊಳ್ಳೋಕ್ಕೆ. ಸೊ ಇಷ್ಟು ಬಟ್ಟೆಯಲ್ಲಿ ನಮ್ಮ ಅಪ್ಪಂಗೆ ಇಷ್ಟೇ ಇಷ್ಟ ಆಗಿದ್ದು. ಬಟ್ ಆ್ಯಕ್ಚುಲಿ ಏನು ಗೊತ್ತಾ, ಈ ಸತಿ shopping ವಿಡಿಯೋದಲ್ಲಿ ನಿಮ್ಮನ್ನ ಅಲ್ಲಿ ಕರ್ಕೊಂಡೋಗಿ ತೋರಿಸಿ ಪಾಡಿಸಿ ಅದೆಲ್ಲ ಬೇಡ, ಸಿಂಪಲ್ ಆಗಿಡೋಣ ಅಂತ ಅಂದ್ಬಿಟ್ಟು ಬಟ್ಟೆ ಎಲ್ಲ ತಂದ್ಬಿಟ್ಟು ವಿಡಿಯೋ ಮಾಡಿರೋದು ನಾನು. ಈ ಸತಿ ಕಲೆಕ್ಷನ್ಸು ರಿಲಯನ್ಸ್ ಟ್ರೆಂಡ್ಸ್ ಮಂತ್ರಿ ಮಾಲ್ಗೆ ಹೋಗಿದ್ವಿ ನಾವು. ತುಂಬ ಚೆನ್ನಾಗಿರುವಂಥ ಕಲೆಕ್ಷನ್ಸ್ಗಳು ಬಂದಿದೆ ಆ್ಯಂಡ್ ಕಲರ್ಸ್ ಅಂತೂ ಬೊಂಬಾಟಾಗಿದೆ. ಎಲ್ಲ ಬಟ್ಟೆಗಳ ಕಲೆಕ್ಷನ್ ಸೂಪರ್ ಆಗಿದೆ. ಹಬ್ಬಕ್ಕೆ, ಸ್ಪೆಷಲಿ ಹಬ್ಬಕ್ಕೆ ಅಂತಾನೆ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಬಂದಿದೆ. ನಮಗಂತೂ ಒಳ್ಳೆ ಸೂಪರ್ ಆಗಿರೋ ಬಟ್ಟೆ ಸಿಕ್ತು and double X L size ಸಿಕ್ಕಿದೆ, ಅದು ಇಂಪಾರ್ಟೆಂಟು ನಮಗೆ. ಇಷ್ಟು ಬಟ್ಟೆಗೆ ಬಿಲ್ ಎಷ್ಟಾಯ್ತು ಗೊತ್ತಾ? ಆರು ಸಾವಿರದ ನಾಲ್ಕು ರೂಪಾಯಿ, ಸಿಕ್ಸ್ ತೌಸಂಡ್ ಫೋರ್ ರುಪೀಸ್ ಆಯಿತು ಬಿಲ್ ಇಷ್ಟು. ಸೊ ನಮ್ಮಪ್ಪನೂ ಕೊಟ್ಟಿದ್ದು ಆರು ಸಾವಿರನೇ, ನಾಲ್ಕು ರೂಪಾಯಿ ನಾನು ಎಕ್ಸ್ಟ್ರಾ ಹಾಕಿ ಮೂರು ಮೂರು ಸಾವಿರ ಅಂತ ಅಪ್ಪ ಬಟ್ಟೆಗೆ ಕಾಸು ಕೊಟ್ಟಿದ್ದಾರೆ.
ನಿಮ್ಮಪ್ಪ ಕೊಟ್ಟಿದ್ದು ಎಷ್ಟು? ನಾಲ್ಕು ರೂಪಾಯಿ ಎಕ್ಸ್ಟ್ರಾ ಹಾಕೊಂಡ ಇಸ್ಕೋಗು ಇಸ್ಕೋಗು.
ಸೊ ಮೂರು ಮೂರು ಸಾವಿರ ಅಲ್ಲಿ ಇವಾಗ ಆರು ಸಾವಿರ ರೂಪಾಯಿ.
ಒಂದೊಂದೇ ತಗೊಂಡಿಲ್ಲ ನಾವು, ಎಷ್ಟು ಡ್ರೆಸ್ ತಗೊಂಡಿದೀವಿ ಅದ್ರಲ್ಲಿ.
ಹಾಂ, ಆರು ಸಾವಿರ ರೂಪಾಯಿಗೆ ಆರು ಬಟ್ಟೆ ತಂದಿದ್ದೀವಿ ಗೊತ್ತಾ? ಯಾರು ತರ್ತಾರೆ?
ಉಳಿತಾಯ ಅಂದ್ರೆ Variety variety.
ಉಳಿತಾಯ ಇದು. Variety variety colour colour ಬಟ್ಟೆ ತಂದಿದ್ದೀವಿ ನಾವು.
ಗಣೇಶನ್ಗೊಂದು, ಗೌರಿಗೊಂದು, ಗಣೇಶನ್ ಬಿಡಕ್ಕೊಂದು,
ಹ್ಞೂ ಹ್ಞೂ ಅಟೆಂಪ್ಟೆಡ್ ಡ್ಯಾನ್ಸ್ ಮಾಡೋಕೆ ಒಂದು, ಹಾಂ ಎಲ್ಲದಕ್ಕೂ ಒಂದೊಂದು ಬಟ್ಟೆ ಬೇಕಲ್ಲ.
ತಮ್ಮಟೆ. ಹೌದು, ಬೆಳಿಗ್ಗೆ ಪೂಜೆಗೊಂದು. ಬೆಳಿಗ್ಗೆ ಪೂಜೆ ಮಾಡ್ಬೇಕಾದ್ರೆ ಒಂದು ಡ್ರೆಸ್ಸ, ಆಮೇಲೆ ಗೌರಮ್ಮನಿಗೊಂದು ಬಟ್ಟೆ, ಗಣೇಶ ಹಬ್ಬಕ್ಕೊಂದು ಬಟ್ಟೆ, ತಮಟೆ ಡಾನ್ಸ್ಗೊಂದು ಬಟ್ಟೆ, ಕಳಿಸ್ಬೇಕಾದ್ರೆ ಒಂದು ಬಟ್ಟೆ. ಸಾಕಲ್ಲ
ಆರು ಬಟ್ಟೆ, ಆರು ಸಾವಿರ ರೂಪಾಯಿಗೆ ಆರು ಬಟ್ಟೆ.
ಸಾಕಲ್ಲ
ಈ ಸತಿನೇ ನಾವು ಎಲ್ಲೂ ತಿರುಗದಿರೆ ಒಂದೇ ಅಂಗಡಿಯಲ್ಲಿ ಇಷ್ಟು shopping ಮಾಡ್ಕೊಂಡು ಮುಚ್ಕೊಂಡು ಮನೆಗೆ ಬಂದಿರೋದು.
ನಿಜ. ಅದೊಂದು ಎರಡು ಅವರಲ್ಲಿ ಮಾಡ್ಕೊಂಬಂದ್ಬಿಟ್ಟಿದ್ದೀವಿ. ಸಾಮಾನ್ಯಕ್ಕೆ ಅರ್ಧ ದಿನ ಮಾಡ್ಕೊಂಡು ಕೂತಿರ್ತೀವಿ. ಈ ಸಲ ಭಯಭಕ್ತಿಯಿಂದ ಒಂದೇ ಶೋರೂಮ್ ಫಸ್ಟ್ ಕ್ಲಾಸ್ ಕಲೆಕ್ಷನ್ಸು, ತುಂಬ ಚೆನ್ನಾಗಿತ್ತು. ಇನ್ನೂ ಟೈಮ್ ಇದ್ರೆ ಮಾಡ್ತಾ ಇದ್ವಿ. ನಮ್ಮಪ್ಪ ದೊಣ್ಣೆ ತಗೊಂಡು ಬರ್ತಾರೆ ನಿಮ್ಮಪ್ಪ ಅಂದ್ಬಿಟ್ಟು ನಮ್ಮ ಮನೆಗೆ ಬಂದ್ವಿ ಅಷ್ಟೇ.
ಅದು ಆರು ಸಾವಿರ ರೂಪಾಯಿ ಮೇಲೆ ನಾಲ್ಕು ಸ ನಾಲ್ಕು ರೂಪಾಯಿ ಎಕ್ಸ್ಟ್ರಾ ಬೇರೆ shopping ಮಾಡಿದ್ಯಾ ನೀನು?
ಅದು ಅವ್ರು ನಿಮ್ಮ ನೀನುಂಟು ನಿಮ್ಮಪ್ಪ ಉಂಟು, ಮಾತಾಡ್ಕೊಳ್ಳಿ.
ಹ್ಞೂ, ನಿನಗೆ ಯಾವ್ದು ಇಷ್ಟ ಆಯ್ತಮ್ಮ ಫೇವ್ರೇಟು ಇಷ್ಟು ಬಟ್ಟೆಲಿ?
ನನಗೆ ಇದು ಇದು ಇಷ್ಟ ಆಯಿತು. ಆಮೇಲೆ ಇನ್ನೊಂದು ಪಿಂಕ್ ಕಲರ್ ಇಷ್ಟ ಆಯಿತು.
ಹ್ಞೂ
ಮೂರನೇದು ಗ್ರ್ಯಾಂಡಾಗಿರೋ ಡ್ರೆಸ್, ಅದು ಎರಡು ಸಾವಿರ ರೂಪಾಯಿದು ಹೇಳ್ದಲ್ಲ, ಇಷ್ಟ ಆಯಿತು.
ಹ್ಞೂ ವರ್ತಾ ವರ್ತಲ್ವಾ ಪ್ರೈಸು?
ಶರ್ಟು ತುಂಬ ಚೆನ್ನಾಗಿದೆ. ಹ್ಞೂ ಫಸ್ಟ್ ಕ್ಲಾಸ್ ಆಗಿದೆ. ಹಬ್ಬಕ್ಕೆ ಏನು ಎಷ್ಟು ಬಟ್ಟೆ ತೊಗೊಂಡ್ರು ಸಾಲಲ್ಲ. ಇವಾಗ ಬೀರು ಜೋಡಿಸ್ತೀನಿ ಅಂದಾಗ ಗೊತ್ತಾಗುತ್ತೆ ನಿನಗೆ ಯಾವ್ದ್ರಲ್ಲಿ ಹೊಡಿತೀನಿ ಅಂತ. ಬೀರು ಜಾಗ ಇಲ್ಲ, ಆದರೂ ಬಟ್ಟೆ ತೊಗೋತೀಯ. ಇವಾಗ ಹೋಗು ಬೀರು ಹತ್ರ. ಅವಾಗ ಎಲ್ಲರೂ ಹೋಗ್ಬೇಕು, ಅಯ್ಯೋ ಬಟ್ಟೆನೇ ಇಲ್ಲ ಅಂತೀಯ. ಇವಾಗ ಬೀರಲ್ಲಿ ಬಟ್ಟೆ ಜೋಡಿಸೋ ಗೊತ್ತಾಗುತ್ತೆ. ಬಾಯ್.
ನಿನ್ನ ಮಕ್ಳಿಗೆ ಪುಟ್ಟಿಗೆ ಎಲ್ಲರಿಗೂ ಬಟ್ಟೆ ತೆಕ್ಕೊಟಾ?
ಏನೂ ಇಲ್ಲ, ಯಾರಿಗೂ ಏನೂ ತಕ್ಕೊಟ್ಟಿಲ್ಲ.
ಲಂಗ ಬ್ಲೌಸ್ ಹೊಲ್ಸ್ಬೇಕು ತಾನೇ? ಮನೆ ತುಂಬ ಹೆಣ್ಮಕ್ಳಿದ್ದಾರೆ, ಹೊಲ್ಸು ಲಂಗ ಬ್ಲೌಸು.
ಹೌದು, ಗೌರಿ ಹಬ್ಬಕ್ಕೆ ಗೌರಮ್ಮಂದ್ರಿಗೆ ಅವಳು ಗೌರಿ
ಪುಟ್ಟಿ ಪುಟ್ಟಿ ಗೌರಿ ಎಲ್ಲ ಮನೇಲೇ ಇದ್ದಾರಪ್ಪ. ಪುಟ್ಟಗೌರಿಗಳೆಲ್ಲ ಮನೇಲಿದ್ದಾರೆ ನಮ್ಮ ಮನೇಲಿ. ಅವ್ರಿಗೆಲ್ಲರಿಗೂ ಬಟ್ಟೆ ಹೊಲ್ಸ್ಬೇಕು, ಲಂಗ ಬ್ಲೌಸು, ಲಂಗ ದಾವಣಿ, ದೊಡ್ಡ ಮನ್ಷಿಗೆ ಸೀರೆ, ಚಿಕ್ಕವ್ರಿಗೆಲ್ಲ ಲಂಗ ದಾವಣಿ.
ಸೀರೆ ಸೀರೆ ಉಡೋ ಸೀರೆ ಫ್ರಾಕ್ ಚಿಕ್ಕ ಚಿಕ್ಕ ಮಕ್ಳಿಗೆ
ಇವಾಗ ಯಾವ ಪ್ಯಾಂಟ್ ಲೆಕ್ಕಿದಾಗ್ತಾನೆ ಹೊಸ ಬಟ್ಟೆನಾ?
ಅವನೇ ಚೆರಿ.
ಯಾಕೆ ಹೊಸ ಬಟ್ಟೆ ಕೆರೆಯೋಕೆ ಆಸೆನಾ ನಿನಗೆ?
ನಿಮ್ಮಪ್ಪ ಮಾಡ್ತಾರೆ ನಿಂಗೆ ಹಬ್ಬನ.
ಓ
ನಿಮ್ಮಪ್ಪ ಅಂದ್ರೆ ನಿಮ್ಮಪ್ಪ ಅಲ್ಲ, ಇವರಪ್ಪ.
ಅಮ್ಮ, ನನ್ನ ಬೇಬಿಗೆ ಕೊಡ್ಸಮ್ಮ ಪಂಚೆ ಲುಂಗಿ ಶಲ್ಯ.
ಗಣೇಶನ ಹಬ್ಬಕ್ಕೆ.
ಹ್ಞೂ
ಹ್ಞೂ ಬಾರೋ ಬಾ. ಯಾವುದದು ರಾಮ್ ಆ ರಾಮರಾಜಲ್ಲಿ ಸ್ಟಿಕ್ ಬರುತ್ತಲ್ಲ ಗೊತ್ತಾ, ಅಂಟಿಸ್ಕೊಳ್ಳೋದು ವೆಲ್ಕ್ರೋ, ಅದನ್ನೇ ಕೊಡಿಸ್ತೀನಿ.
ರಾಮರಾಜ್ ವೆಲ್ಕ್ರೋ ವೆಲ್ಕ್ರೋ ಕೊಡಿಸ್ತೀಯ ಅವನಿಗೆ?
ಗಂಡ ಅವನೇ ತಾನು ಇರೋದು ಮನೆಯಲ್ಲಿ, ಅವನಿಗೊಂದು ವೆಲ್ಕ್ರೋ, ಶ ಒಳ್ಳೆ combination shirt, ಶಾಲು ಶಲ್ಯ ಕೊಡಿಸ್ತೀನಿ.
red colour shirt ಕೊಡಿಸು, ಶಲ್ಯ ಎಲ್ಲ ಕೊಡ್ಸು ಅವನಿಗೆ, ಅವನು ಹಾಕೋತಾನೆ.
ಡನ್. ಹೆಣ್ಮಕ್ಳಿಗೆಲ್ಲ ಒಂದು ಡಜನ್ ಸೀರೆ ಕೊಡಿಸ್ಬಿಟ್ರೆ ಅವರು ಒಂದು ನಾಲ್ಕು ನಾಲ್ಕು
ಬಾಗನಕ್ಕೆ ರೆಡಿ ಮಾಡ್ಕೋ ಮಕ್ಕಳಿಗೆ. ಈ ಸತಿ ಬಾಗನ ಕೊಡೋಣ ಮಕ್ಕಳಿಗೆ.
ಅಷ್ಟೇ. ಗಿಫ್ಟ್ ಕೊಡಬೇಕು ಮಕ್ಕಳಿಗೆ ಮಾ, ದುಡ್ಡೆಲ್ಲ ಕೊಡಬೇಕು ಮಾ, shopping ಮಾಡ್ತಾರಮ್ಮ ಅವರು ನನ್ನ ಮಕ್ಕಳೆಲ್ಲ.
ಹ್ಞೂ ನಿದ್ದೆ ಅವಳಿಗೆ, ಮುದ್ದು ಮಕ್ಕಳಿಗೆ.
ಗೌರಿ ನಿನ್ನ ಹಬ್ಬ ಬರ್ತದೆ ಕಡೆ, ಒಂದು ನಾಲ್ಕೇ ದಿನ ಇದೆ. ಗೌರಮ್ಮ ನಿನ್ನ ಗಂಡ ಯಾರಮ್ಮ? ಅವ್ರ ಗಂಡ ಕೆಂಗೇರಲ್ಲಿದ್ದಾನೆ, ಪರಿ ಅಂತ ಅವ್ರ ಗಂಡನ ಹೆಸರು.
ಸೊ ಇದು ನಮ್ಮ shopping ಕತೆ ನೋಡಿ. ಆ್ಯಕ್ಚುಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಅಂದರೆ ಇಲ್ಲಿ ಲೈಟಿಂಗ್ ಕಮ್ಮಿ ಇದೆಲ್ಲ, ನಿಮಗೆ ಲೈಟಿಂಗ್ ಚೆನ್ನಾಗಿದ್ರೆ ಸೂಪರಾಗಿ ಕಾಣುತ್ತೆ. ನೀಟಾಗಿ ಡೀಸೆಂಟಾಗಿದೆ. ಯೋ ನೋಡಿ, ಒಂದು ನಾನು ಹಾಕಿರೋದು ಒಂದು, ಎರಡು, ಮೂರು, ನಾಲ್ಕು, ಇಲ್ಲಿ ಒಂದು ಐದು, ಒಂದು ಆರು, ಏಳು ಬಟ್ಟೆ ಕಣಮ್ಮಿ. ಏಳು ಬಟ್ಟೆಗೆ ಆರು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ.
ತುಂಬಾ
ಏಳು ಬಟ್ಟೆಗೆ ಆರು ಸಾವಿರ ರೂಪಾಯಿ ಕೊಟ್ಟು shopping ಮಾಡಿದ್ದೀವಿ ಗಣೇಶ ಗೌರಿ ಹಬ್ಬಕ್ಕೆ. ಡಿಂಗ್ ಡಿಂಗ್ ಡಿಂಗ್.
ದೀಪಾವಳಿಗೂ ಹಾಕಬಹುದು ಬಿಡು,
ದೀಪಾವಳಿಗೂ ಹಾಕೋಬೋದು, ದಸರಾಗೂ ಹಾಕೋಬೋದು. So one time investment, full shopping ಮಾಡಿಬಿಡಿ ಹಬ್ಬಕ್ಕೆ, ಮಜಾ ಮಾಡಿಬಿಡಿ.
ಹಾಕಬಹುದು.
ಕಡುಬು, ಆಮೇಲೆ ಏನು ಏನು ಕರ್ಜಿಕಾಯಿ, ಕಡುಬು, ಒಬ್ಬಟ್ಟು ಎಲ್ಲ ತಿನ್ಬಿಡಿ, ಚೆನ್ನಾಗಿ ಮಲಿಕೊಂಬಿಡಿ.
ಕರ್ಜಿಕಾಯಿ, ಒಬ್ಬಟ್ಟು.
ಕಡಲೆಕಾಳು ಉಸ್ಲಿ ತಿನ್ಬಿಟ್ಟು ಡರ್ರ ಬರೋ ಉಸ್ಬಿಡಿ. ಈ.